ನಮಸ್ಕಾರ ಎಲ್ಲಾರ್ಗು. ರೇಷನ್ ಕಾರ್ಡ್ ಸ್ಪೆಷಲಿ ಈ ಶ್ರಮ ಕಾರ್ಡ್ ಇದ್ದವರಿಗೆ ಬಹಳಷ್ಟು ಸರಿ ರಿಮೈಂಡರ್ನ ಕೊಡ್ತಾ ಇದ್ದೀನಿ. ಅದರಲ್ಲೂ ಸಹ ತುಂಬ ಜನ ತುಂಬ ಥರ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಎಲ್ಲರ ಪ್ರಶ್ನೆಗಳಿಗೆ ಉತ್ತರನ ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನು 4 ದಿನ ಅಷ್ಟೇ ಬಾಕಿ ಇರುವಂಥದ್ದು. ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಇರೋರು ಬೇಗ ಹೋಗಿ ಮಾಡಿ. ಜೊತೆಗೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದರೆ ನಿಮ್ಮ ಗೊಂದಲಗಳಿಗೆ ಒಂದಷ್ಟು ಉತ್ತರನೂ ಸಹ ಈ ವಿಡಿಯೋಸಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತಾ ಇರ್ತೀನಿ, ತಿಳಿಸ್ತಾ ಹೋಗ್ತಾ ಇರ್ತೀನಿ. ನಿಮ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಇವಾಗ ಆಲ್ರೆಡಿ ತಿಳಿಸಿರೋ ಹಾಗೆ ಈ ಒಂದು ನವೆಂಬರಲ್ಲಿ ನಮಗೆ 5ನೇ ತಾರೀಕು, ನವೆಂಬರ್ 5ನೇ ತಾರೀಕಿಂದ ಈ ರೇಷನ್ ಕಾರ್ಡ್ಗಳಿಗೆ ಹಾಕ್ಲಿಕ್ಕೆ ಅವಕಾಶನ ಕೊಟ್ಟಿದ್ರು ಅಂತ ಹೇಳಿದ್ರೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶನ ಕೊಟ್ಟಿದ್ರು. ಅದರಲ್ಲೂ ಯಾರ ಹತ್ರ ಎಲ್ಲ ಈ ಶ್ರಮ ಕಾರ್ಡ್ ಇದೆ ಇಂಥವ್ರಿಗೆ ಮಾತ್ರನೇ ಕೊಟ್ಟಿದ್ದದ್ದು. ಸೊ ಇದರಲ್ಲಿ ನಾನು ಹೇಳಿದ್ಮೇಲೆ ತುಂಬಾ ಜನ ಹೋಗಿ ಅಪ್ಲಿಕೇಶನ್ನ ಹಾಕ್ತಾ ಇದ್ದೀರಾ, ಕಮೆಂಟ್ಗಳಲ್ಲೂ ಸಹ ತಿಳಿಸ್ತಾನೆ ಇದ್ದೀರಾ. ಇಲ್ಲಿ ಇವಾಗ ತುಂಬಾ ಜನ ಕಮೆಂಟ್ನು ಹಾಕಿರೋದು ಯಾವ ಯಾವ ತರ ಕಮೆಂಟ್ಗಳನ್ನ ಹಾಕಿದ್ದೀರಾ ಅಂದ್ರೆ ನಿಮ್ಮ ಡೌಟ್ಸ್ಗಳನ್ನ ಬೇಸಿಕಲಿ ಕೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಈ ಶ್ರಮ ಕಾರ್ಡು ನನ್ನ ಗಂಡನ ಹೆಸರಲ್ಲಿದೆ ಹಾಕ್ಬೋದಾ ಅಂತ ಹೇಳಿ. ಈ ಶ್ರಮ ಕಾರ್ಡು ನಿಮ್ಮ ಗಂಡ ಹೆಸರಲ್ಲಾದ್ರೂ ಇರ್ಬೋದು, ಹೆಂಡತಿ ಹೆಸರಲ್ಲಾದ್ರೂ ಇರ್ಬೋದು. ಯಾಕಂದ್ರೆ ಅದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿರೋದು ಈ ಶ್ರಮ ಕಾರ್ಡು. ಸೊ ಅದು ಯಾರ ಹೆಸರಲ್ಲಿ ಬೇಕಾದ್ರೂ ಇರ್ಬೋದು. ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾದ್ರೆ ಹೆಸರು ಬದಲಾವಣೆ ಆಗುತ್ತಲ್ವಾ. ಸೊ ಈ ಶ್ರಮ ಕಾರ್ಡ್ ಇಟ್ಕೊಂಡು ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಬೇಕಾದ್ರೆ ಮನೆ ಮುಖ್ಯಸ್ಥರ ಹೆಸರು ಯಾರಿದ್ದಾರೆ, ಹೆಂಡತಿ ಹೆಸರು ಅಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆದೂ ಬೇಕು ಅಂತ ಹೇಳಿದ್ರೆ ಮುಖ್ಯಸ್ಥ ಹೆಸರು ನಮ್ಮ ಕರ್ನಾಟಕದಲ್ಲಿ ಇರುವಂತ ರೂಲ್ಸ್ ಏನು ಅಂತ ಹೇಳಿದ್ರೆ ರೇಷನ್ ಕಾರ್ಡಲ್ಲಿ ಮನೆ ಮುಖ್ಯಸ್ಥ ಹೆಸರು ಮಹಿಳೆಯದಾಗಿರ್ಬೇಕು ಅಂತ ಹೇಳಿ ನಮ್ಮ ಕರ್ನಾಟಕದಲ್ಲಿ ರೂಲ್ಸ್ ಇರುವಂತದ್ದು. ಅಂದ್ರೆ ಇವಾಗ ಯೋಜನೆಗಳ ಫಲಾನುಭವಿಗಳಾಗಬೇಕು ಅಂತ ಹೇಳಿದ್ರೆ ಆ ಕಾರಣಕ್ಕೆ ಮನೆ ಮುಖ್ಯಸ್ಥ ಹೆಸರನ್ನ ನೀವು ನಿಮ್ಮ ಮನೆಯಲ್ಲಿ ಯಾರಿರ್ತಾರೆ ಹೆಣ್ಮಕ್ಳು ಯಾರು ಕೊಡ್ಬೇಕು ಅನ್ಸುತ್ತೋ ಅವರಿಗೆ ನೀವು ಕೊಡ್ಬೋದು. ಈ ಶ್ರಮ ಕಾರ್ಡಲ್ಲಿ ಹೆಸರು ಯಾರ್ದಾದ್ರೂ ಇರ್ಲಿ, ತೊಂದರೆ ಇಲ್ಲ. ಒಟ್ಟಲ್ಲಿ ಕಾರ್ಡ್ ಇರಬೇಕು ನಿಮ್ಮ ಹತ್ರ. ಕಾರ್ಡ್ ಇದ್ದವ್ರಿಗೆ ಮಾತ್ರ ಕೊಡ್ತಾ ಇರುವಂತದ್ದು. ಎರಡನೇ ವಿಚಾರ, ಈ ಶ್ರಮ ಕಾರ್ಡು ಒಂದು ವರ್ಷಕ್ಕಿಂತ ಜಾಸ್ತಿ ಅಂದ್ರೆ ಒಂದು ವರ್ಷಕ್ಕಿಂತ ಮೇಲೆ ಯಾರೆಲ್ಲ ಮಾಡಿಸ್ಕೊಂಡಿದ್ದೀರಾ, ಈ ಕಳೆದ ಒಂದು ವರ್ಷದೊಳಗಡೆ ಮಾಡಿಸ್ಕೊಂಡಿರೋರ್ಗೆ ಅವಕಾಶ ಕೊಡ್ತಿಲ್ಲ. ಹಳೇ ತಲೆಗಳು ಯಾರ್ಯಾರು ಇರ್ತೀರಾ ಅಲ್ವಾ, ಇವಾಗ ಒಂದ್ 2 ವರ್ಷ 3 ವರ್ಷ ಇಲ್ಲ 10 ವರ್ಷದ ಹಿಂದೆ ಈ ಶ್ರಮ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರೋರು ಇರ್ತೀರಾ, ಅಂಥವ್ರಿಗೆ ಕೊಟ್ಟಿರುವಂಥದ್ದು. ರೀಸೆಂಟ್ ಆಗಿ ಅಥವಾ ನಮ್ಗೆ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಅಂತಾನೆ ಈ ಶ್ರಮ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿರುವಂಥವ್ರು ಆ ಥರ ಕ್ಯಾಟಗರಿಗಳು ಇರ್ತಾರೆ, ಅಂಥವ್ರಿಗೆ ಅವಕಾಶ ಇಲ್ಲ. ಹಳುಬ್ರಿಗೆ ಮಾತ್ರ ಅವಕಾಶ ಇರುವಂಥದ್ದು, ಅದನ್ನು ನೆನ್ಪಿಟ್ಕೊಳ್ಳಿ. ಜೊತೆಗೆ ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮೀಣವನ್ನು ಈ CSC ಕೇಂದ್ರಗಳಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಕಮೆಂಟಲ್ಲೂ ಹಾಕಿದ್ರಿ, ಮಾಡ್ತಾ ಇಲ್ಲ, CSC ಕೇಂದ್ರಗಳಲ್ಲಿ ಮಾಡ್ತಾ ಇಲ್ಲ, ಅಲ್ಲಿ ಹೋದ್ರೆ ನಮ್ಗಿನ್ನೂ ಅರ್ಜಿ ಸಲ್ಲಿಕೆ ಓಪನ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ. ದಯವಿಟ್ಟು ಅವರಿಗೆ ನ್ಯೂಸ್ ಪೇಪರ್ ಆರ್ಟಿಕಲ್ಸ್ನ ತೋರಿಸಿ, ನೋಟಿಫಿಕೇಶನ್ಸ್ಗಳನ್ನ ತೋರಿಸಿ, ಆಲ್ರೆಡಿ ಅರ್ಜಿ ಸಲ್ಲಿಕೆ ಶುರುವಾಗಿದೆ, ಈಗ 19ನೇ ತಾರೀಕು ತನಕನೂ ನಿಮ್ಗೆ ಕಾಲಾವಕಾಶ ಇರುವಂತದ್ದು. ಸೊ ನಾನು ವಿಡಿಯೋಸಲ್ಲಿ ಹೇಳ್ಕೊಂಡ್ ಬಂದಿದ್ದೀನಿ, ಇನ್ನು 4 ದಿನ ಬಾಕಿ ಇದೆ. ಈ ನವೆಂಬರ್ 19ನೇ ತಾರೀಕು ತನಕನೂ ನಿಮ್ಗೆ ಕಾಲಾವಕಾಶ ಇರುವಂತದ್ದು. ಅದಾದ ನಂತರ ಅವಕಾಶ ಕೊಡ್ತಾರಾ ಅಥವಾ ಇದನ್ನ ಸ್ಟಾಪ್ ಮಾಡ್ತಾರಾ ಅಂತ ಹೇಳಿ ಸರ್ಕಾರದಿಂದ ಯಾವುದೇ ರೀತಿಯಾಗಿರುವಂಥ ಮಾಹಿತಿ ಇಲ್ಲ.
ಸದ್ಯಕ್ಕೆ 19th ತನಕ ನಿಮಗೆ ಡೇಟು ಎಕ್ಸ್ಟೆನ್ಷನ್ ಇರುವಂಥದ್ದು. ಸೊ ಹೋಗಿ ಮಾಡಿಸ್ಕೊಳ್ಳಿ, ಯಾವುದು ಫೀಸ್ಗಳನ್ನ ಈಸ್ಕೊತಾ ಇಲ್ಲ. ನಿಮ್ಮ ರೇಷನ್ ಕಾರ್ಡ್ನ ತಗೊಂಡು ಹೋಗ್ಬೇಕು, ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ, ಮನೇಲಿರೋರಂಥವ್ರು ಆಧಾರ್ ಕಾರ್ಡು, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಈ ಶ್ರಮ ಕಾರ್ಡು, ಇದಿಷ್ಟನ್ನು ತಗೊಂಡು ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಅಪ್ಲಿಕೇಶನ್ ಹಾಕಿದ ನಂತರ 15 ದಿನದಲ್ಲಿ ನಿಮ್ಮ ಕಾರ್ಡು ವೆರಿಫಿಕೇಶನ್ ಆಗ್ತಾ ಇದೆ. ಈ ವೆರಿಫಿಕೇಶನ್ ಆದ ನಂತರ 100 ರೂಪಾಯಿ ಫೀಸ್ನ ಕಟ್ತೀರಾ. ಈ ರೇಷನ್ ಕಾರ್ಡ್ನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ಔಟ್ ತಗೊಂಡು ಇಟ್ಕೋತೀರಾ. ಸೊ 100 ರೂಪಾಯಿ ಫೀಸ್ ಕಟ್ಟಬೇಕಾಗತ್ತೆ. ಅದು ಇನ್ನೂ ಒಂದು 15-20 ದಿನ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಸೊ ಅದಾದ ನಂತರ ಕಾರ್ಡು ನಿಮ್ಮ ಕೈಯಲ್ಲಿ ಇರುತ್ತೆ. ಸೊ ಹಾಗಾಗಿ ಇನ್ನು ಕಾಲಾವಕಾಶ ಕಮ್ಮಿ ಇದೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ನಾನು ಹೇಳಿರುವಂಥಷ್ಟು ವಿಚಾರಗಳಲ್ಲಿ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇರ್ತೀರಾ, ನಿಮ್ಮ ಡೌಟ್ಗಳನ್ನ ಹೇಳ್ತಾನೆ ಬರ್ತಾ ಇರ್ತೀರಾ. ಹಾಗಾಗಿ ಆ ಕಮೆಂಟ್ಗಳನ್ನ ಆಧಾರ ಇಟ್ಕೊಂಡು ನಿಮ್ಗೆ ಇವಾಗ ಉತ್ತರನ ಕೊಡ್ತಾ ಇರುವಂಥದ್ದು. ಕಾಲಾವಕಾಶ ಕಮ್ಮಿ ಇದೆ, ಹೋಗಿ ಮಾಡಿಸ್ಕೊಳ್ಳಿ. ಹಾಗೇನೆ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ, ನಿಮಗೆ ಒಂದಷ್ಟು ವಿಚಾರಗಳು ಸಿಕ್ಕಿದೆ ಅಂತ ಭಾವಿಸಿದ್ರೆ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕಂದ್ರೆ ಅವರು ಸಹ ಈ ಥರ ಕಾರ್ಡ್ಗಳಿಗೆ ಅಪ್ಲೈ ಮಾಡಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಹಾಗಾಗಿ ಅಪ್ಲಿಕೇಶನ್ ಹಾಕೋದನ್ನು ಮರಿಬೇಡಿ. ಜೊತೆಗೆ ನನ್ನ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.